ಇಲ್ಲಿ ಬಂದಂಥ ಎಲ್ಲ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರ ಹೇಳ್ತೇನೆ. ಈಗ ಚುನಾವಣಾ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸಾಕಷ್ಟು ನನ್ನ ಪರವಾಗಿ ಒಳ್ಳೆಯ ವಾತಾವರಣ ಇದೆ, ಕಾಂಗ್ರೆಸ್ ಪರವಾಗಿ ಒಳ್ಳೆ ವಾತಾವರಣ ಇದೆ ಅಂತ ಹೇಳ್ಬೋದು. ಸಾಕಷ್ಟು ಜನ ನನ್ನ ಮೇಲೆ ಅಭಿಮಾನ ಮತ್ತೆ ಪ್ರೀತಿ ವಿಶ್ವಾಸವನ್ನ ತೋರಿದ್ದಾರೆ. ಎಲ್ಲೆಲ್ಲಿ ಹೋದ ಕಡೆಯಲ್ಲೂ ಕೂಡ ಸಾಕಷ್ಟು ಜನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಯಿತು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಎಲ್ಲೆಲ್ಲಿ ಬರೋ ದಿನಮಾನಗಳಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಅವರೆಲ್ಲರೂ ನನ್ನ ಪರವಾಗಿ ಬೆಂಬಲಿಸಿದ್ದಾರೆ. ಸಾಕಷ್ಟು ಜನ ಮನವಿ ಪತ್ರಗಳ ಪತ್ರಗಳನ್ನು ನನಗೆ ಕೊಟ್ಟಿದ್ದಾರೆ. ಅಂದ್ರೆ ಮುಂದೆ ನಾನು ಆಶೀರ್ವಾದ ಸಿಕ್ಕ ನಂತರ ನಾನು ಅದನ್ನ ಈಡೇರಿಸ್ತೀನಿ ಅಂತ ನಾನು ಅವ್ರಿಗೆ ಭರವಸೆಯನ್ನ ಕೊಟ್ಟಿದ್ದೇನೆ. ಈಗ ಅವರ ಎಲ್ಲ ಕಡೆ ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಸೊ ಎಲ್ಲ ಜನರಿಗೆ ನಾನು ಅಪೀಲ್ ಮಾಡೋದೇನೆಂದ್ರೆ ಅಭಿವೃದ್ಧಿಗೆ ಅವರೆಲ್ಲರೂ ಮತ ಯಾಚಿಸಬೇಕು ಅಂತ ಕೇಳ್ಕೊಂಡು ಎಲ್ಲ ಜನರಲ್ಲಿ ನಾನು ಮನವಿ ಮಾಡಿದ್ದೇನೆ.
ಎಷ್ಟು ಸ ಎಷ್ಟು ಲಕ್ಷ ಎಷ್ಟು ಲಕ್ಷ ಓಟ್ಲೆ ಆರ್ಸಿ ಬರ್ಬೋದು ಅಂತ ನಿರೀಕ್ಷೆ ಇಟ್ಟರು ನೀವು ಜಯ?
Sir, one lakh.
One lakh. ಜನ ಸಮಸ್ಯೆ ಏನು ಹೇಳ್ತಾರೆ ಈ ಮತಕ್ಷೇತ್ರದಾಗ? ಸಮಸ್ಯೆ ಏನು ಹೇಳ್ತಾರೆ ಸಮಸ್ಯೆ?
ಸಮಸ್ಯೆಗಳ ನೀರಾವರಿ ಸಾಕಷ್ಟು ರೈತರಿಗೆ ಆಗಬೇಕಿತ್ತು. ಕೆಲವರು ಶಾಸಕರು ಈಗಾಗಲೇ ತಮ್ಮ ತಮ್ಮ ಕ್ಷೇತ್ರದಲ್ಲಿ ನೀರಾವರಿ ಯೋಜನೆ ತಂದಿದ್ದಾರೆ. ಬಟ್ ಆದರೂ ಕೂಡ ಇನ್ನೂ ಹೆಚ್ಚಿನ ಎಂಟು ಈ ಕ್ಷೇತ್ರ ದೊಡ್ಡದಾಗಿದ್ದರಿಂದ ಸಾಕಷ್ಟು ಇನ್ನೂ ನೀರಾವರಿ ಯೋಜನೆ ರೈತರ ಪರವಾಗಿ ಆಗಬೇಕಿತ್ತು. ಅದನ್ನು ಕೂಡ ನಾವು ಮಾಡ್ತೀವಿ. ಮತ್ತು ಉದ್ಯೋಗ ಸೃಷ್ಟಿ ಮಾಡೋದಾಗಲಿ ಅದನ್ನು ಕೂಡ ನಾವು ಯುವಕರಿಗೆ ಮಾಡ್ತೀವಿ. ಸೊ ಇವು ಟಾಪ್ ಚಾಲೆಂಜಸ್.
ಉದ್ಯೋಗ ಸೃಷ್ಟಿ ಅಂದ್ರೆ ಯಾವ ರೀತಿ ಪ್ಲ್ಯಾನ್ ಹಾಕಿದ್ರಿ ನೀವು? ಏನು ಇಂಡಸ್ಟ್ರೀಸ್ ಪ್ಲಾನ್ ಮಾಡ್ತಿರೋ?
ಇಂಡಸ್ಟ್ರಿಯಲ್ ಪಾರ್ಕ್ ಆಗಬೇಕು, ಮತ್ತು ಸಾಕಷ್ಟು ಸಾಫ್ಟ್ವೇರ್ ಕಂಪ್ನೀಸ್ಗಳಾಯಿತು, ಬೇರೆ ಬೇರೆ ಎಮ್ ಎನ್ ಸಿ ಕಂಪ್ನಿಗಳಾಯಿತು. ಮತ್ತು ಅದೇ ರೀತಿಯಲ್ಲಿ ಬೇರೆ ಹೊರಗಿನ ದೇಶಕ್ಕಿಂತ ನಮ್ಮ ಯುವಕರೇ ತಾವೇ ಒಂದು ಸ್ವಂತ ಬಿಸ್ನೆಸ್ ಸ್ಟಾರ್ಟಪ್ಗಳು ಸ್ಟಾರ್ಟ್ ಮಾಡಿ ಆ ಉದ್ದೇಶ ಇದೆ. ಅಂದರೆ ನಮ್ಮ ನಮ್ಮವರೇ ಬೆಳೀತಾರಲ್ಲ, ಅದು ಭಾಳ ಹೆಮ್ಮೆ ಅನ್ಸುತ್ತೆ. ಸೊ ಆ ನಿಟ್ಟಿನಲ್ಲಿ
ಅವ್ರು ಏನು ಟ್ರೈನಿಂಗ್ ಕೊಡೋದು ಏನು ವ್ಯವಸ್ಥೆ ಮಾಡ್ತಾರೆ? ಅಂದ್ರೆ ಸ್ವಂತ ಉದ್ಯೋಗ ಚಾ ಸ್ಟಾರ್ಟ್ ಮಾಡೋದು.
ಹಾಂ ಟ್ರೈನಿಂಗ್ ಕೊಡಬೇಕಾಗುತ್ತೆ ಸರ್ ಸ್ಟಾರ್ಟಿಂಗ್. ಸೊ ಫಸ್ಟ್ ಒಳ್ಳೆ ಕ್ಯಾಂಡಿಡೇಟ್ಸ್ಗಳನ್ನು ಅವ್ರ ಐಡಿಯಾಸ್ಗಳನ್ನು ಕಲೆಕ್ಟ್ ಮಾಡ್ಬೇಕು ನಾವು. ಆಮೇಲೆ ಅದನ್ನು ಅದ್ರ ಥ್ರೂ ಮೆರಿಟ್ಸ್ ಡಿಮೆರಿಟ್ಸ್ ಏನಿದೆ, ಅದು ಮಾರ್ಕೆಟಲ್ಲಿ ಏನೋ ಸಕ್ಸಸ್ ಆಗುತ್ತಾ ಇಲ್ಲ ಅದನ್ನೆಲ್ಲ ನೋಡಿ ಅವ್ರು ಆಮೇಲೆ ಟ್ರೈನಿಂಗ್ ಕೊಡ್ಬೋದು. ಆ ಥರ
ಈಗ ನೀವು ಪ್ರಚಾರಕ್ಕೆ ಹೋದಾಗ ಜನ ಯಾವ ರೀತಿ ಸ್ಪಂದನೆ ಮಾಡ್ತಿದ್ದಾರೆ ನಿಮ್ಮ ಜೊತೆ? ಜನ ಯಾವ ರೀತಿ ಸ್ಪಂದನೆ ಮಾಡ್ತಿದ್ದಾರೆ?
ಎಲ್ಲ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ರೀ. ಮಹಿಳೆಯರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ, ಯುವಕರು ಕೂಡ ಭಾಗವಹಿಸಿದ್ದಾರೆ. ಸೊ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಬಾರಿ ಕಾಂಗ್ರೆಸ್ ಪಕ್ಷ ಖಂಡಿತವಾಗಿ ಗೆಲ್ಲುತ್ತದೆ ಅನ್ನೋ ಆಸೆ ಇದೆ.
ರಾಜ್ಯದಲ್ಲಿ ಎಷ್ಟು ಬರ್ಬೋದು ಮೇಡಮ್ ಕಾಂಗ್ರೆಸ್ ಸ್ಥಾನಗಳು?
ಕಾಂಗ್ರೆಸ್
ಇಡೀ ರಾಜ್ಯದಲ್ಲಿ
ಇಪ್ಪತ್ತೆಂಟು ಸ್ಥಾನಗಳು.
ಇಪ್ಪತ್ತೆಂಟು ಸ್ಥಾನಗಳ ಪೈಕಿ
ಹದಿನೈದಿಂದ ಹದಿನೆಂಟು.
ಈ ಬೆಳಗಾವಿಯಲ್ಲಿ I A S I P S coaching classes ಅಂತ ಕೋಚಿಂಗ್ ಕ್ಲಾಸಸ್ ಚಿಕ್ಕೋಡಿ ಪ್ರಾರಂಭಿಸಿದ್ರು.
ಹೌದ್ರಿ, ಅದು ಒಂದಿದೆ, ಅದನ್ನ ಹೇಳೋದು ಮತ್ತೆ ಕೋಚಿಂಗ್ ಕ್ಲಾಸಸ್ ಅದನ್ನು ಕೂಡ ಆಗಬೇಕು. ಇದೇನು ನೀಟ್ ಮತ್ತು ಸಿ ಇ ಟಿ ಪರೀಕ್ಷೆಗಳಾಗ್ತಾವಲ್ಲ, ನಮ್ಮ ಸ್ಟೂಡೆಂಟ್ಸು ಈ ಕಡೆ ಏನು ಮಂಗಳೂರು ಸೈಡಲ್ಲಿ ಸಾಕಷ್ಟು ಜನ ಹೋಗ್ತಾರೆ, ಮತ್ತು ಉಡುಪಿಯಲ್ಲಿ, ದಕ್ಷಿಣ ಕನ್ನಡ ಸೈಡ್ ಆ ಸೈಡ್ ಹೋಗ್ತಾರೆ. ಸೊ ಅದನ್ನೇ ನಾವು ಇಲ್ಲಿ ಮಾಡಿದರೆ ಅವ್ರು ಇಲ್ಲೇ ಉಳ್ಕೊಂಡು ಇಲ್ಲೇ ಶಿಕ್ಷಣ ಕಲಿಬೋದು.
ಮೇಡಮ್, ಭಾಳ ದಿವಸ ಬೇಡಿಕೆ ಚಿಕ್ಕೋಡಿ ಗೋಕಾಕ್ ಜಿಲ್ಲೆ ಆಗಬೇಕು ಅನ್ನೋದಿದೆ. ಇದ್ರ ಬಗ್ಗೆ ನೀವು ಏನು ಮಾಡ್ತೀರಿ?
ಖಂಡಿತವಾಗಿ ಅದು ತಂದೆಯ ಜೊತೆ ಡಿಸ್ಕಸ್ ಮಾಡಿ.
ಮೇಡಮ್, ನಿನ್ನೆ ಒಂದು ಪ್ರಕರಣ ಆಗಿತ್ತು, ಬಿಹಾರ್ ಮೂಲದವರು ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಿ ಜೆ ಪಿಯವರು ಆರೋಪ ಮಾಡಿದ್ರು.
ಬಿಹಾರ್
ಹಾಂ, ಬಿಹಾರ್ ಮೂಲದವರು N I news media house ಅಂತೇಳಿ ಅವರು ನಿಮ್ಮ ಎಲ್ಲ ಇರು ಇದು ಇರುವಂಥದ್ದು ಹಂಚ್ತಾ ಇದ್ರು ಅಂತೇಳಿ.
Priyanka Jarkiholi ಮೂರು ಲಕ್ಷ
ಮೂರು ಲಕ್ಷ ಮತಗಳ ಅಂತರದಿಂದ ಗೆದ್ದ ಗೆದ್ದಾರು
ಲೆಟರ್ಗಳು ಬರಿತಾ ಇದ್ದಾರೆ. ಅದು
ಕಾಂಗ್ರೆಸ್ ಅವರು ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳಿ ಒಂದೆಲ್ಲ ತಮ್ಮ ಮೇಲೆ ಆರೋಪ ಮಾಡ್ತಾರೆ.
ಆರೋಪ ಮಾಡ್ತಾರೆ ಬಿಜೆಪಿ ಅವರು.
ನಮ್ಮ ಅಭಿವೃದ್ಧಿ ಕೆಲಸ ಮೇಲೆ ನಾವು ಜನರಿಗೆ ಅಪೀಲ್ ಮಾಡ್ತಾ ಇದ್ದೀವಿ. ಎಲ್ಲ ಪರ ವಿರೋಧ ಇದ್ದೇ ಇರುತ್ತೆ ನಮ್ಮ ಪರವಾಗಿ.
ಅಂದ್ರೆ ಮೇಡಮ್, ಅವರು ಕಾಂಗ್ರೆಸ್ ಕಾರ್ಯಕರ್ತರಲ್ಲ, ಈಗ ಅವರು ಎಫ್ I R ಆಗಿದೆ ಅವರು.
ಎಫ್ I R ಆಗಿದೆ ಈ ಜನರ.
ಅವ್ರು ನಿಮ್ಮ ಕಾರ್ಯಕರ್ತರಲ್ಲ ಕಾಂಗ್ರೆಸ್ ಪಕ್ಷದವರು.
ನಿಮ್ಮ ಕಾರ್ಯಕರ್ತರನ್ನ ಅಥವಾ ಬೇರೆನಾ ಯಾರು ಅಂತ ನಿನ್ನೆ ಅರೆಸ್ಟ್ ಆಯ್ತು
ಇಲ್ಲ ಇಲ್ಲ, ನಮ್ಮ ಕಾರ್ಯಕರ್ತರಲ್ಲ.
ಅವರು. ನೀವು ಗೆದ್ದೀರಿ ಮೂರು ಲಕ್ಷ ಮತಗಳ ಅಂತರದಿಂದ ಅಂತೇಳಿ ಪೋಸ್ಟರ್ ಹಂಚ್ತಾ ಇದ್ರು, ಪೋಸ್ಟ್ ಕಾರ್ಡ್ಗಳು ಹಂಚ್ತಾ ಇದ್ರು.
ಪೋಸ್ಟ್ ಕಾರ್ಡ್ಗಳು ಹಂಚಿಸ್ತಾ ಇದ್ರು.
ಈ ವಿಷಯ ನಿಮ್ಮ ಗಮನಕ್ಕೆ ಬಂದದೇನ್ರಿ? ಈ ವಿಷಯ ನಿಮ್ಮ ಗಮನಕ್ಕೆ ಬಂದಿಲ್ಲ?
ಮೇಡಮ್, ರೈತರ ಬಗ್ಗೆ ಏನು ಮುಂದಿನ ವಿಚಾರಗಳು ಏನು ಮಾಡ್ತೀರಿ ಸರ್?
ಆ, ರೈತರ
ನಮ್ಮ ಭಾಗದಲ್ಲಿ ನೀರಾವರಿ ಸಮಸ್ಯೆ ಜಾಸ್ತಿ ಇದೆ.
ಹೌದು, ಅದನ್ನು ಕೂಡ ಮಾಡಬೇಕು. ಡ್ರಿಪ್ ಇರಿಗೇಷನ್, ಲಿಫ್ಟ್ ಇರಿಗೇಷನ್ ಸಾಕಷ್ಟು ಇನ್ನೂ ಹಲವಾರು ತಂದೆಯ ಜೊತೆ ಡಿಸ್ಕಸ್ ಮಾಡಿ ಏನು ಆಗುತ್ತೆ ಆ ಕ್ಷೇತ್ರದ ಆ ಭಾಗದ ಜನರಿಗೆ ಅದನ್ನ ಅನುಕೂಲ ಮಾಡಿಕೊಡ್ತೀವಿ ರೈತರು.
ಮೇಡಮ್, ಇನ್ನೊಂದು ಮೇನ್ ಮುಖ್ಯ ಪ್ರಶ್ನೆ ಏನಂದ್ರೆ, ಇಲ್ಲಿ ಗೆದ್ದು ಹೋದ ನಂತರ ಇಲ್ಲಿ ಜ ಕೆಲವು ಜನಪ್ರತಿನಿಧಿಗಳು ಇಲ್ಲಿ ಇರೋದನ್ನೇ ಇಲ್ಲ, ಎಮ್ ಎಲ್ ಸಿ. ಅದೊಂದು ಭಾಳ ಇಲ್ಲಿ ಜನರಿಗೂ ಇದು ಐತೆ.
ಇಲ್ಲ, ಖಂಡಿತವಾಗಿ ನಾವು ಜನರ ಪರವಾಗಿ ಇರ್ತೀವಿ.
ಅಲ್ಲ, ನೀವು ಮನಿ ಇಲ್ಲೇ ಮಾಡ್ತೀರಾ?
ಇಲ್ಲಿ ಮಾಡಲ್ಲ, ಗೆದ್ದು ಹೋದ ನಂತರ ಅವ್ರು ಸ್ವಂತ ಊರಿಗೆ ಹೋಗ್ಬಿಟ್ಟಾರೆ ಅಂತ ಉದಾಹರಣೆಗಳು ಅದಾವ್ರಿ ಈಗ.
ಈಗ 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 ಮೊನ್ನೆ ಅಂತ
ಅದು ನಿಮಗೂ ಗೊತ್ತಿದೆ.
ಆ ಥರ ಆಶೀರ್ವಾದ ಮಾಡಿದ್ರೆ ಖಂಡಿತ ಇಲ್ಲಿ ನಾವು ಇಲ್ಲೇ ಇರಲೇಬೇಕಾಗುತ್ತೆ.
ಅಂದ್ರೆ ಜನರೊಳಗೆ ಗೊಂದಲ ಐತ್ರಿ, ಅದು ಭಾಳಷ್ಟು ಜನರು ಗೊಂದಲ ಇದೆ. ಅದು ಗೆದ್ದ ನಂತರ ಇರ್ತಾರೋ ಇಲ್ವೋ.
ಹ್ಮ್, ಇಲ್ಲ ಇಲ್ಲ, ಇರ್ತೀವಿ ಖಂಡಿತ.
ಇಲ್ಲೇ ಮನಿ
ಚಿಕ್ಕೋಡಿಯಾಗ ಮನೆ ಮಾಡಿರ್ತೀವಿ.
ಮಾಡ್ಬೇಕಾಗುತ್ತೆ.
ಕಚೇರಿ.
ಅಮಿತ್ ಶಾ ಅವರು ಒಂದು ಆರೋಪ ಮಾಡಿದ್ದಾರೆ ಮೇಡಮ್, ಜಾರಕಿಹೊಳಿ ಅವರ ಕುಟುಂಬ ಇಲ್ಲಿಗಲ್ ಮೈನಿಂಗ್ ಅಲ್ಲಿ ತೊಡಗಿದೆ ಅಂತ ಹೇಳಿ ಬಹಿರಂಗವಾಗಿ ಪ್ರಚಾರ
ನೀನು ಮಾತಾಡ.
ಗಣಿಗಾರಿಕೆ ಮಾಡ್ತಾರೆ.
ಮೈನಿಂಗ್ ಇಲ್ಲ, ಆ ಥರ ಏನಿಲ್ಲ.
ಮೈನಿಂಗ್ ಅಂತ ಏನು ಇಲ್ಲೇ ಇಲ್ಲ ನಮ್ಮ ಬಿಸ್ನೆಸ್. ಸೊ ಅದು ತಪ್ಪ ಸಂದೇಶ ಕೊಡ್ತಾ ಇದ್ದಾರೆ ಜನರಿಗೆ.
ಮತದಾರರಿಗೆ ಏನು ಹೇಳ ಬಯಸ್ತೀರಿ?
ಎಲ್ಲ ಚಿಕ್ಕೋಡಿ ಕ್ಷೇತ್ರದ ಮತದಾರರಿಗೆ ಆ, ನಿಮ್ಮ ಸೇವಕಿಯಾದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ನಾನು ವಿನಂತಿ ಮಾಡುತ್ತೇನೆ. ಈ ಬಾರಿ ನಿಮ್ಮ ಮನೆ ಮಗಳಾಗಿ ತಾವೆಲ್ಲರೂ ಆಶೀರ್ವಾದ ಮಾಡಿ, ನಿಮ್ಮ ಪರವಾಗಿ ಏನಾದರೂ ಕೆಲಸ ಕಾರ್ಯಗಳಿದ್ರೆ, ಏನೋ ಕುಂದುಕೊರತೆಗಳಿವೆ, ನಾವು ಅದನ್ನ ಬಗೆಹರಿಸ್ತೀವಿ, ಅದನ್ನ ಪರಿಹಾರ ತ ಕೊಡ್ತೀವಿ ಅಂತ ನಾನು ಹೇಳಿಕೆ ಬಯಸ್ತೀನಿ.
ಈಗ ನೀವು ಆಯ್ಕೆ ಆದರೆ ಇಡೀ ಭಾರತದಲ್ಲಿ ಅತಿ ಕಿರಿಯ ಸಂಸದರು ಅಂಥೇಳಿ, ಸಂಸದೆ ಅಂಥೇಳಿ ಒಂದು ಹೆಗ್ಗಳಿಕೆ ನಿಮ್ದು
ಹೆಗ್ಗಳಿಕೆ
ಹೌದು,
ಆಗುವಂಥದ್ದಿದೆ. ಏನು ಅನ್ನಿಸ್ತದೆ ಅನ್ಸುತ್ತೆ?
ಇಷ್ಟು ಚಿಕ್ಕ ವಯಸ್ಸಲ್ಲಿ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗಿ ಆ, ಈ ಕ್ಷೇತ್ರದಿಂದ ಖಂಡಿತವಾಗಿ ಅದು ಒಂದು ಹೆಮ್ಮೆಯ ಪಾತ್ರ ಆಗುತ್ತೆ. ಎಲ್ಲ ಅದು ಕ್ರೆಡಿಟ್ಸ್ ನಾನು ಎಲ್ಲ ಈ ಕ್ಷೇತ್ರದ ಎಂಟು ಕ್ಷೇತ್ರದ ಜನರಿಗೆ ಕೊಡ್ಬೇಕಾಗುತ್ತೆ.
ಆಯ್ತು, thank you, thank you, thank you, thank you.
Thank you.